ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತು ನಾನು ಯರಗಟ್ಟಿ ಭಾಗದೊಳಗೆ ಬಂದಿದ್ದೆ. ಸಂಕೇಶ್ವರದೊಬ್ಬರು ಸಂಚಾರಿ ಕುರಿಗಾರನ ನಾನು ನೋಡಿದೆ ಇವತ್ತು. 35 ವರ್ಷ ಕುರಿ ಸಾಕಾಣಿಕೆ ಒಳಗೆ ಅನುಭವ ಇರುವಂಥ ಒಬ್ಬ ವ್ಯಕ್ತಿ ನಾನು ಇವತ್ತು ನಿಮ್ಗೆ ಪರಿಚಯ ಮಾಡಿಕೊಡತ್ತೀನಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಹೊತ್ತಿ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರ, ವಿಡಿಯೋ ಶುರು ಮಾಡೋಣ ಅಂತ. ದೋಸ್ತರು ನೋಡ್ರಿ, ಇಲ್ಲೇನು ಕುಂತಾರ ನೋಡ್ರಿ, ಇವರೇ ರೀ ಹಿರಿಯರ್, 35 ವರ್ಷ ಒಂದು ಅನುಭವ ಅಂತ. ಇಲ್ಲೇ ನೋಡತ್ರಿ ನೋಡ್ರಿ, ಎಲ್ಲ ಕುರಿ ಅವರು. ಮಲಕರ ನಮಸ್ಕಾರ ರೀ, ಆರಾಮದ್ರಿ? ಯಾವ್ರಿ ನಿಮ್ದ?
ನಾವು ಶಂಕೇಶ್ವರ ರೀ.
ಸಂಕೇಶ್ವರ ರೀ. ಒಂದ ಕುರಿ ಸಾಕಾಣಿಕೆ ಒಳಗ ಎಷ್ಟು ವರ್ಷ ಆತ್ರಿ ಒಂದು ಕುರಿ ಸಾಕಾಣಿಕೆ ಮಾಡತ್ತಂದ್ರ ಸಂಚಾರಿ ಕುರಿ?
ಸರಿ, ಕುರಿ ಒಂದು 35 ವರ್ಷ ಆತಲ್ಲ.
35 ವರ್ಷ ಆತ್ರಿ. ಹಿಡ್ಕೊ ಮಗ, ಹೇಳ್ತೀನಿ, ಕ್ಯಾಮ್ರಾ ಹಿಡ್ಕೊ. ಇದ್ರಿ 35 ವರ್ಷದ ಮೊದಲ ನಿಮ್ಗೆ ಒಂದು ಏಜ್ ವಯಸ್ಸು ಏನಿತ್ರಿ?
ಅವಾಗ 16 17 ಐತ್ರಲ್ಲ.
17 ವರ್ಷ ರೀ. ಅವಾಗಿಂದ ಕುರಿ ಸಾಕಾಣಿಕೆ ಮಾಡತ್ರಿ. ಕುರಿ ನೀವು ಹೆಂಗ ಸ್ವಂತ ಕುರಿನೇ ಹೆಂಗ್ರಿ?
ಸ್ವಂತ ಕುರಿ ನಮ್ದು.
ಸ್ವಂತ ರೀ ಕುರಿ. ಹಾ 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 ಎಷ್ಟು ಅದಾವ್ರಿ ಕುರಿ ನಿಮ್ಮ?
ಒಂದು 300 ಹಿಂದೆ.
300 ಕುರಿ. 300 ನಿಮ್ಮ ಒಬ್ರದ್ದು ಸ್ವಂತ ರೀ? ಯಾವ ಕೆಂದ ಕುರಿ?
ಚಂದ ಕುರಿ, ಬಿಳಿ ಕುರಿ, ಕರಿ ಕುರಿ ಎಲ್ಲ ಮಿಕ್ಸ್.
ಹಾಂ ಹಾಂ ರೀ, ಮಿಕ್ಸ್ ರೀ. ಈಗ ಮೇವು ಮೇವಿಗೆಲ್ಲ ಹೆಂಗೆ ಮಾಡ್ತೀರಿ? ಮೇವು ಒಮ್ಮೆ ಬ್ಯಾಸಿ ಒಳಗೆ ಮೇವು ಇರಲ್ಲ.
ಬೇಸಿಗೆ ಒಳಗೆ ಮೇವು ಇಲ್ಲ, ನಮ್ಮ ಕಡೆ ಹೊಳಗಂಡಿ ಐತ್ರಿ, ಕಬ್ಬಿನ ಹೊಲಗಳ ಮೇಯ್ತೀವಿ ರೀ.
ಹಾಂ ಹಾಂ, ಕಬ್ಬಿನ ಹೊಳಗಳು ಅಲ್ಲೇ ಎಲ್ಲ ಮೇಯಿಸ್ತಾರೆ. ಒಟ್ಟು ಅಂದ್ರೆ ನಿಮ್ಮ ಫ್ಯಾಮಿಲಿನ ಬಂದ್ಬಿಡ್ತೀರ ಸರ್ ಕುರಿ ಜೊತೆ?
ಹಾಂ
ಹಾಂ ಹಾಂ, ಅಂದ್ರೆ ಹೆಂಡತಿ ಮಕ್ಕಳು ಎಲ್ಲರೂ ಬಂದ್ಬಿಡ್ತೀರಿ. ಇರಕ್ಕೆ ಮನಿ ಎಲ್ಲ ಹೆಂಗೆ ಮಾಡ್ತೀರಿ?
ಅಲ್ಲಿ ಇದು ತಂಬು ಬಿಡ್ತೀವಿ ಸರ್.
ಬಡಿತೀರಿ ತಂಬು? ಹಾಂ ಹಾಂ ಹಾಂ. ಮತ್ತು ಮರಿ ಅದು ಹುಟ್ಟಿದ್ವು ಅಂದ್ರೆ ಇಲ್ಲೇ ಬಂದು ಹೋಯ್ತಾರೆ ಎಲ್ಲ.
ಹಾಂ, ಎಲ್ಲ ಇಲ್ಲೇ ಬಂದ್ಬಿಡ್ತೀವಿ.
ಫಸ್ಟ್ ನೀವು ಏನು ಸ್ವಂತ ಮಾಡಿದ್ರಲ್ರಿ ಅಂದ್ರೆ ಅವಾಗ 17 ವರ್ಷದಿಂದ, ಅಲ್ಲ ಸಾರಿ, ನಿಮ್ಗೆ 17 ವರ್ಷ ಇದ್ದಾಗ ಅವಾಗ ಹೆಂಗ ಹಿಂಗೆ ಸ್ವಂತ ಮಾಡಿದ್ರಿ ನೀವು?
ಹಾಂ ಹಾಂ, ಮೊದಲ. ಹಾಂ,
ಅಂದ್ರೆ ನಿಮ್ಮ ರೊಕ್ಕ ಇತ್ತಾನೆ ಹೆಂಗ?
ಏ ಇಲ್ಲ ರೀ, ಮೊದಲು ನಮ್ಮ ಹಂಗೆ ಹಿರಿಯರ ಕಾಲಕ್ಕಿರ್ತ ಹಂಗೆ ಕುರಿ ಇದ್ದು ರೀ.
ಹಾಂ ಹಾಂ
ಹಂಗೆ ಈಗ ನಮಗೆ ಬೇಕಾಗಿ ಮತ್ತೆ ತೊಗೊಂಡೇವು ರೀ.
ಹಾಂ ಹಾಂ ಹಾಂ. ಅಂದ್ರೆ ನೀವು ತೊಗೊಂಡ್ ಕ್ಯಾಶ್ ಮಾಡ್ಕೊಂತ ಬಂದ್ರಿ. ನಿಮ್ಗೆ ಜಾಲಿ ಮಾಡ್ಬೇಕಂತ ಅನ್ಸಲ್ಲನ್ರಿ? ಊರಾಗ ಅಡ್ಡಾಡ್ಬೇಕಪ್ಪ, ಜಾತ್ರೆಗೆ ಹೋಗ್ಬೇಕಪ್ಪ ಅಂತ
ಏ ಏ ತಪ್ಪಿ ಒಮ್ಮೆ ಹೋಗ್ತೀವಿ ರೀ.
ಹೊಕ್ಕಿರಿ?
ಹ್ಞೂ, ದೇವ್ರ ಜಾತ್ರೆ ಇರ್ತದೆ.
ಹಾಂ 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 ಹಾಂ.
ಬಾಯ್.
ಏ ಪುಟ್ಟ ಬಾಯ್ಲೆ.
ಏ ಬಿಡು ಬಾ.
ಏ ಮಗಳೇನ್ರಿ ಅವ್ರು?
ಮೊಮ್ಮಗರಿಗೆ.
ಮೊಮ್ಮಗಳ ಅಂದ್ರೆ ಮಗನ ಮಗಳ.
ಹಾಂ ಹಾಂ, ಮಗನ ಮಗ.
ಹಾಂ, ಒಟ್ಟು ಫ್ಯಾಮಿಲಿನ ಜೊತೆ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ. ಅವ ಮೊಮ್ಮಗನ್ರಿ ಅವ?
ಹಾಂ, ಹೌದು, ಮಗನ.
ಅವ ಇವ್ರೇನ್ರಿ ಮಗ ಅನ್ರಿ ಅವ ತೋರ್ಸವ್ರು?
ಏ ಮಗ ರೀ, ಮಗ ರೀ.
ಹಾಂ, ಅವಾಗ ಎಷ್ಟು ವರ್ಷ ರೀ ಮಗ?
ಈಗ 25.
20. ಒಟ್ಟು ಫುಲ್ ಜೊತೆ ನಿಮ್ಗೆ ಮಳಿ ಅದಲ್ಲ ಬಂದ್ರೆ ಹೆಂಗೆ
ಈಗ ತಂಬು ಹಾಕ್ತೇವೆ ರೀ.
ಹಂಗೆಲ್ಲ ಹಾಕಿ ಅದ್ರೊಳಗೆ ಇರ್ತೀರಿ. ಕುರಿ ಎಲ್ಲ ಮಳಿಗೆ ರೀ?
ಹಾಂ,
ಜ್ವರ ಅದು ಬರಂಗಿಲ್ಲ ಅನ್ರಿ ಅವಕ್ಕೆ?
ಏನು ಬರೋದು.
ಏನು ಬರಂಗಿಲ್ಲ. ಹ್ಞೂ ಹ್ಞೂ. ಬಟ್ ಹಂಗ ಸಂಚಾರಿ ವರ್ಷ ಇಡೀ ಸಂಚಾರಿ ಮಾಡೋದ್ರಿ.
ಹಾಂ, ಕುದುರೆ ಮೂರು ಅದಾವೆ ರೀ.
ಕುದುರೆ ಎಷ್ಟದ ರೀ? 3 ಕುದುರೆ ಅದಾವ.
ದೋಸ್ತರ ನೋಡ್ರಿ, ಇವರ ಒಂದು ಜೀವನ ಹೆಂಗಪ್ಪ ಅಂತಂದ್ರ ನಾವೆಲ್ಲ ಊರಾಗ ಜಾತ್ರೆಗೆ ಹೋಗ್ಬೇಕು, ಅದಕ್ಕೆ ಹೋಗ್ಬೇಕು, ಸಂತಿಗೆ ಹೋಗ್ಬೇಕು ಅಂತೀವಿ. ಬಟ್ ಇಲ್ಲ, ಇವ್ರ ಜೀವನನೇ ಕುರಿ. 35 ವರ್ಷ ಅಲ್ರಿ, 35 ವರ್ಷ ಒಂದು ಕುರಿ ಹಿಂಬಾಲ ಅದಾರಂದ್ರ ಒಂದು ದೊಡ್ಡ ಒಂದು ವಿಷಯ.
ಹ್ಞೂ.
ಈಗೆಲ್ಲ ನಮಗ ಮನಿಗೆ ಹೋಗಿ ಫ್ಯಾನಿಗೆ ಫ್ಯಾನ್ ಹಚ್ಕೋಕಾಸಿ ಟಿವಿ ನೋಡ್ಲಾರ ಮಕ್ಕೊಳಕ್ಕಾಗೋಲ್ಲ ಪಾಪ ಇವರು. ನಿಮಗ ಟಿವಿ ಪವಿ ನೋಡ್ಬೇಕು ಅನ್ಸುತ್ತಲ್ರಿ?
ಏನಿಲ್ಲ.
ಟಿವಿ ನೋಡ್ಬೇಕು, ಪಿಕ್ಚರ್ ನೋಡ್ಬೇಕು, ಏನಿಲ್ಲ, ಅದು ಕುರಿ ಹಿಂಬಾಲಾರೆ.
ಏನಿಲ್ಲ.
ಫೋನ್ ಆದ್ರಿ
ಫೋನ್ ಅದಾರಲ್ಲ ಹುಡುಗ್ರ ಕಡೆ.
ಹುಡುಗರ ಕಡೆ ಅದಾವ. ಕರೆಂಟ್ ಚಾರ್ಜಿಂಗ್ ಎಲ್ಲ ಹೆಂಗ್ ಮಾಡ್ತೀರಿ ಅವ್ನು?
ಎಲ್ಲೇ ರೈತರ ಮನೆಗೆ ಹೋದಾಗ.
ರೈತರ ಮನೆಗೆ ಹೋದಾಗ ಇಟ್ಕಾಸಿ ಹೋಗ್ಬಿಡುತ್ರಿ.
ಹ್ಞೂ.
ಹಾಂ ಹಾಂ ಹಾಂ. ಒಟ್ಟು ಈ ಸುತ್ತಮುತ್ತ ಎಷ್ಟು ಭೂಮಿ ಅಡ್ಡಾಡ್ತೀರಿ ನೀವು?
ಅವಾಗ ನಾವೇನು ರೀ ಬಾಗಲಕೋಟೆಗೆ ಹೋಗ್ತೀವಿ ರೀ.
ಬಾಗಲಕೋಟ್ರಿ?
ಹ್ಞೂ.
ಹಾಂ
ಬಾಗಲಕೋಟೆ ಹಿಂಗಿತ್ತ ರಾಮದೂರ ಎಲ್ಲ.
ಹಾಂ. ಬಾಗಲಕೋಟೆ, ರಾಮದುರ್ಗ, ಬಾದಾಮಿ ಈ ಕಡೆ ಎಲ್ಲ ಅಡ್ಡಾಡ್ತೀರಿ.
ಹ್ಞೂ. ಎಲ್ಲ ಇದೆ.
ಹ್ಞೂ. ಬಟ್ ಅಡ್ಡಾಡೇ ಮೇಯ್ಸೋದ್ರಿ, ಹೈರಾಣ ಆಗೋದಿಲ್ಲ ರೀ.
ಹ್ಞೂ. ಆಗ್ತೈತೆ ರೀ, ಮತ್ತು ಜೀವನ ನಡೆಸ್ಬೇಕಲ್ಲ.
ಒಂದೊಂದು ಸಲ ಕಷ್ಟ ಆಕಿರ್ತದಲ್ಲ, ಹೊಲ್ಲಾಗ ಹೋಗುವಾಗ ಕುರಿ ಹೊಲ ನುಗ್ಗಿದ್ರ ತ್ರಾಸ ಆಗಿರ್ತೈತಿ, ಬೈತಿರ್ತಾರ, ಹ್ಞೂ, ಬಡಿತಾರ.
ಹ್ಞೂ. ಅಲ್ಲಿ ಹಾಂ ಥರ ಬೇಯ್ತಾರೆ ಬೈತಾರೆ. ಹಾಂ.
ನಿಮ್ಮ ಪ್ರಾಪರ್ ಬಂದ Sankeshwar.
ಹ್ಞೂ. ಹಾಂ.
Okay sir, thank you. ನೋಡಿದ್ರಿ ದೋಸ್ತರ, ಈ ರೀತಿ ಐತ್ರಿ ಕಷ್ಟ. ಇನ್ನೂ ಐತಿ, ಭಾಳ ಐತಿ ಅವ್ರ ಕಷ್ಟ. ಬಟ್ ಅವ್ರು ಹೇಳ್ಕೊಳವಲ್ರ, ಅವ್ರು ಏನು ಕ್ಯಾಮ್ರಾ ಹಿಡಿದು ಅಂತ ಹೆದ್ರ್ಯಾರ ಏನೋ ಗೊತ್ತಿಲ್ಲ.
ಏನು?
ಹೆಂಗಿರ್ತತಪ್ಪ ಅಂದ್ರ ಅವ್ರ ಒಂದು ಬಂದಂಥ ಎಕ್ಸ್ಪೀರಿಯನ್ಸ್ ಭಯಂಕರ ಇರ್ತೈತಿ. ಅವ್ರಿಗೆ ಒಂದು ಹುಲಿ ಕಾಟ ಆಗಿರ್ಬೋದು, ಚಿರತೆ ಕಾಟ ಆಗಿರ್ಬೋದು, ನಾಯಿ ಕಾಟ, ತೋಳದ ಕಾಟ, ಇಂಥವೆಲ್ಲ ಆಗೈತಿ.
ಹಾಂ, ಒಂದು ಎಲ್ಲ ಇರ್ತೈತೆ ರೀ.
ಬಟ್ ಅವರು ಕರೆಕ್ಟಾಗಿ ಹೇಳವಲ್ರ ಅವ್ರ ಪಾಪ.
ಗುಡ್ಡದಾಗ ರೀ ಎಲ್ಲ ನಮೂನಿ ಕಟ್ ಆಗ್ತೈತೆ ರೀ ನಮಗೆ.
ಹಾಂ, ಗುಡ್ದಾಗ ಇರ್ತೀರೇನು?
ಹಾಂ, ಗುಡ್ಡಕ್ಕೆ ಹೋದಾಗ ಇರ್ತೈತೆ.
ಗುಡ್ದಾಗ ಅಲ್ಲಿ ಏನೆಲ್ಲ ಚಿರತೆ ಎಲ್ಲ ಕಾಣ್ತಾವ?
ಹಾಂ, ಚಿರ್ಚಿ ಕಾಣ್ತೈತೆ ರೀ, ತಾಳು ಕಾಣ್ತೈತೆ ರೀ.
ಹಾಂ
ದೊಡ್ಡ ಗುಡ್ಡ ಹೋದಾಗ ಹುಲಿ ಮರಿ, ಹಾಂ, ಚಿಗರಿ ಎಲ್ಲ ಕಾಣ.
ಹಾಂ, ಹುಲಿ ಮರಿ ರೀ. ಹಾಂ ಹಾಂ, ಎಲ್ಲ ಕಾಣಿಸ್ತ. ಅದ್ರ ಮತ್ತೆ ಮರಿ ಪರಿ ಕುರಿ ಗಿರಿ ಏನು ಹಿಡಿಯಲ್ಲನ್ರಿ?
ಏನು ಹಿಡಿತೈತೆ ಹಿಂಬಾಲ ನಮ್ಮ ನಾಯಿ ಇರ್ತಾವೆ.
ನಾಯಿ ಇರ್ತಾವ? ನಾಯಿ ಎಷ್ಟು ಇರ್ತವೆ ನಾಯಿ ರೀ?
ನಾಯಿ ಹಿಂಬಾಲ ಒಂದು ಮೂರ್ನಾಲ್ಕು ನಾಯಿ ಇರ್ತಾವೆ.
3-4 ನಾಯಿ ಅದಾವ.
ಹ್ಞೂ.
ಹ್ಞೂ ಹ್ಞೂ, ಅವ ಮೇಂಟೈನ್ ಮಾಡ್ತಾವಲ್ರಿ.
ಹಾಂ.
ಹಾಂ,
ಆಯ್ತಾ ಹೇಳಿ.
ಒಂದು ಕುರಿ ರೀ ಎಷ್ಟು ತಿಂಗಳಿಗೆ ಮರಿ ಹಾಕತ್ರಿ?
ಹಾಂ.
ಕಟ್
ಅದು ಕಟ್ಟಿ 5 ತಿಂಗಳು ಇರ್ತದೆ.
5 ತಿಂಗಳಿಗೆ ಮರಿ ಹಾಕ್ತೈತಿ. ಹಾಂ ಹಾಂ, ಅಂದ್ರೆ ವರ್ಷದಾಗ 2 ಸಲ ಕೊಡ್ತಾರೆ.
ಹಾಂ ರೀ, ಸುಖ ಆತಂದ್ರೆ ವರ್ಷ 2 ಸಲ ಕೊಡ್ತೈತಿ.
ಹಾಂ ಹಾಂ ಹಾಂ, ಸುಖ ಇದ್ರ ಚಲೋ ಮೇವಿದ್ರ ಚಲೋ ಕಾಳು ಕಡೆ ಇಂತೆಲ್ಲ ತಿಂತಂದ್ರ ವರ್ಷದಾಗ 2 ಸಲ ಕೊಡ್ತೈತಿ.
ಹಾಂ, 2 ಸಲ ಕೊಡ್ತೈತಿ.
ಹಾಂ ಹಾಂ, ಈಗ ಹೊಂಟೋನ್ರಿ ಕುರಿ, ಮತ್ತೆ ಹಂಗ ಮೆಸ್ಕೋಂತ ಹೋಗಿ ಬಂದ್ಬಿಡ್ತಾರೆ.
ಹಾಂ, ಹೊಂಟೀವಿ. ಹಾಂ, ಮತ್ತೆ ಮೇಯ್ಸ್ಕೊತ ಮುಂದೆ ಹೋದರೆ ಅಲ್ಲಿ ಅವ್ರು ಮತ್ತೆ ಹಾಕಲ್ಲ ಮೇಯ್ಸ್ಕೊಳ್ಳೋದು, ಮತ್ತೆ ಸಂಜೆ ತಂದು ಇಲ್ಲಿ ಹಾಕೊಂಡ್ ಬಿಡೋದು.
ಹಾಂ ಹಾಂ, ಅಂದ್ರೆ ಹಾಕಲ್ಲ ಅಂದ್ರ ಏನ್ರ?
ಇವು ಇದರ ಹೆಸರು ಹೊಲ.
ಹಾಂ ಹಾಂ, ಅಂದ್ರೆ ಫಸ್ಟ್ ಹೋಗಿ ನೀವು ಅಲ್ಲಿ ಕೆಲಸ ಮಾಡಿ ಬರ್ತೀರಿ, ಕೆಲಸ ಮಾಡಿ ಬಂದು ಮತ್ತೆ ನಿಮ್ಮ ಕುರಿನ ಮೇಯ್ಸ್ಕೊಂತೀರಿ ಅಲ್ಲಿ.
ಹ್ಞೂ. ಹಾಂ.
ಹಾಂ ಹಾಂ, ದೋಸ್ತರು ನೋಡ್ರಿ, ಇವ್ರು ಹೆಂಗ್ ಮೇಯ್ಸ್ತಾರಪ್ಪ ಅಂದ್ರೆ ರೈತರ ಹತ್ರ ಹೋಗಿ ಒಂದು ಕೆಲಸ ಮಾಡ್ತಾರೆ ಅವರು. ಒಂದು 5 ಜನ ಇದ್ರಪ್ಪ ಅಂದ್ರೆ ಅದ್ರ ಒಂದು 3 ಜನ ಹೋಗಿ ಕಸಿ ರೈತರ ಜೊತೆ ದುಡಿತಾರ.
ಹಾಂ.
ರೈತರ ಜೊತೆ ದುಡ್ದು ಆಮೇಲೆ ಅವ್ರ ಕುರಿನ ಹೋಗಿ ಫ್ರೀಯಾಗಿ ಮೇಯ್ಸ್ಕೊಂಡ್ ಬರ್ತಾರೆ, ಹೌದಲ್ರಿ?
ಹಾಂ ಹಾಂ.
ಹಾಂ, ಹಂಗ ಡೈರೆಕ್ಟ್ ಹೋಗಿ ಮೇಯ್ಸಾಕ್ ಬಿಡುದಿಲ್ರಿ ರೈತರು ಕೂಡ.
ಏನಿಲ್ಲ, ಹಂಗೆ ಬಿಡುಗುಡ್ದಿಲ್ಲ ರೀ.
ಹಾಂ, ಬಿಡುಗೊಡೋದಿಲ್ಲ.
ಹಾಂ.
ಹಾಂ, ನೋಡ್ರಿ ಹಿಂಗೆಲ್ಲ ಇರ್ತದೆ. ಓಕೆ ಸರ್, ದೋಸ್ತರ ವಿಡಿಯೋ ಇಷ್ಟ ಆಗಿತ್ತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ.